ನಮಸ್ತೆ ವೀಕ್ಷಕರೇ, golden ratan vehicle ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ನಮಗೊಂದು ಗೂಡ್ಸ್ ಗಾಡಿ Ape ಆಟೋ ಕಳಿಸಿ ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ರೀ.
ಏನೈತೆ ರೀ ಮಾಡಲ್ಲು?
ಎರಡು ಸಾವಿರದ ಹದಿನೈದು ಮಾಡಲ್ ರೀ.
ಎರಡು ಸಾವಿರದ ಹದಿನೈದು ಮಾಡಲ್ ಐತ್ರಿ?
ಹೌದು ರೀ.
ಓಕೆ ಸರ್, ಓನರ್ ಎಷ್ಟು ಐತ್ರಿ ತಾವು ಗಾಡಿಗೆ?
ಫಸ್ಟ್ ಓನರ್ ಮ್ಯಾಗ ಐತೆ ರೀ.
Single owner ಐತ್ರಿ?
Single owner ರೀ.
ಓಕೆ, ಇವಾಗ ಗಾಡಿ ಯಾರು ತೊಗೊಂತಾರೆ ಅವ್ರಂತೂ ಸೆಕೆಂಡ್ ಓನರ್ ಆಗ್ತಾರೆ ರೀ.
Second owner.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರ್ ಓಡಿರೋದು?
ಇಪ್ಪತ್ತು ಸಾವಿರ ಆಗೈತೆ.
ಇಪ್ಪತ್ತು ಸಾವಿರ ಏನು ಮೀಟ್ರ್ ಚಲ್ತಿ ಐತ್ರಿ ಸರ್, ರನ್ನಿಂಗ್ ಮೀಟ್ರ್ ಏನು ಬಂದ್ ಆಗೈತೆ ರೀ?
ಬಂದಿತ್ತು ರೀ, ಮತ್ತೆ ಚಾಲು ಮಾಡ್ತೀವೇನು ರೀ.
ಓಕೆ ರೀ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿರಿ ಫ್ರಂಟ್ ಬ್ಯಾಕ್ ಸೈಡ್ದು ಸ್ಟೆಪ್ನಿ ಒಂದು ನಾಲ್ಕು ಟಯರು?
ಅವು ಒಂದು ಹೊಸದು ಐತೆ ರೀ, ಮೂರು ಟಯರ್ ಹಳೇವು ಇದಾವೆ ರೀ.
ಹಾಂ ರೀ. ಮೂರು ಟೈರ್ ಹಳೆ ಐತೆ ರೀ?
ಹಾಂ, ಐವತ್ತು ಪರ್ಸೆಂಟ್.
ಓಕೆ, ಓಡ್ಸ್ಕೋಬೋದಲ್ಲ ರೀ ಗಾಡಿ ತೊಗೊಂಡ್ರೆ ಒಂದು ನಾಲ್ಕೈದು ತಿಂಗ್ಳು?
ಹಾಂ, ನಾಲ್ಕೈದು ತಿಂಗ್ಳು ಹಾಂ ಓಡಿಸ್ಬೋದಲ್ಲ.
ಹ್ಞೂ ಹ್ಞೂ
ಟಯರ್ ಕಂಡೀಷನ್ ನೋಡಿರಿ.
ಗಾಡಿ ಇಂಜಿನ್ ಕಂಡೀಷನ್ ಆಗಿರ್ಬೋದು ರೀ, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಇಟ್ಟಿರಿ ಸರ್?
ಇಂಜನ್ ಅಂತೂ ರಿಪೇರಿ ಮಾಡ್ಸಿದೇನೆ ರೀ, ಹದಿನೇಳು ಸಾವಿರ ರೂಪಾಯಿ ಕೊಟ್ಟು.
ಇಂಜನ್ ಒಂದು ಸಲ ರಿಪೇರ್ ಆಗೈತೆ ರೀ?
ಮತ್ತು ಬಾ ಹಾಂ, ಬಾಡಿ ಟಿಂಕ್ರಿಂಗ ಜರಾ ಸ್ಕ್ರ್ಯಾಚಸ್ ಇದಾವೆ ರೀ, ಅವು ಕಲರ್ ಮಾಡಿಸ್ಬೇಕು ರೀ.
ಹ್ಞೂ. ಗಾಡಿ ತೊಗೊಂಡ್ರು ಅವರು ಆದಷ್ಟು ಕಲರ್ ಮಾಡಿಸ್ಕೊಂಬಿಟ್ರೆ ಪರ್ಫೆಕ್ಟ್ ಆಗತ್ತೆ ರೀ, ಅವ್ರ ಕೈಯಾಗ ಶೋ ಕಾಣ್ತೈತೆ ರೀ.
ಹಾಂ ಹಾಂ.
ನಿಮ್ಮ ಕೈಯಾಗ ಏನೈತೆ ರೀ, ಇಂಜನ್ ಎಲ್ಲ ಕೆಲಸ ಮಾಡಿಸಿ ಇಟ್ಟಿದ್ರೆ ಹದಿನೇಳು ಸಾವಿರ ರೂಪಾಯಿ ಕೊಟ್ಟು ಸಂಪೂರ್ಣವಾಗಿ.
ಹಾಂ, ಹೌದು ರೀ.
ಓಕೆ ರೀ, ಅದು ಬಿಟ್ರೆ ನಿಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ಗಾಡಿ ಮೇಲೆ ಕೇಸಸ್, ಓವರ್ಸಿಗ್ನಲ್ ಜಂಪ್ ಈ ಥರ ಏನೂ ಪ್ರಾಬ್ಲಮ್ ಇಲ್ಲ ಅಲ್ಲ ರೀ ಮೇಜರಾಗಿ?
ಇಲ್ಲ, ಎಲ್ಲ ಕ್ಲಿಯರ್ ಡಾಕ್ಯುಮೆಂಟ್ ಇದಾವೆ ರೀ, ಅವೇನಿಲ್ಲ ರೀ.
ಓಕೆ ರೀ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದೆ ಸರ್ ಡಾಕ್ಯುಮೆಂಟ್ಸ್ ನೋಡೋದಾದ್ರೆ?
ಈಗ ಫ್ರೆಶ್ ಇನ್ಶೂರೆನ್ಸ್ ಆಗೈತೆ ರೀ, ಒಂದನೇ ತಾರೀಕು ರೀ.
ಇನ್ಸೂರೆನ್ಸ್ ಕಟ್ಟಿರಿ?
ಹಾಂ, ಒಂದು ಒಂದು ತಿಂಗ್ಳು ಆಯ್ತು ರೀ ಇವಾಗ.
ಓಕೆ, ಇನ್ನೂ ಹನ್ನೊಂದು ತಿಂಗಳ ತನಕ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರೆ insurance. F C sir?
F C ಮಾಡಿಸ್ಬೇಕು ರೀ.
ಗಾಡಿ ತೊಗೊಂಡವ್ರು ಮಾಡಿಸ್ಕೋಬೇಕಾ, ನೀವೇ ಮಾಡಿಸ್ಕೊಡ್ತೀರಿ?
ಅದು ಹೇಗೂ ನಡೀತು ರೀ.
ಹಾಂ ರೀ.
ವ್ಯಾಪಾರಕ್ಕೆ ಹೊತ್ತಿಂದ.
ಹ್ಞೂ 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 ಓಕೆ, ರೇಟ್ ಮ್ಯಾಗ ಇದು ಮಾಡ್ತೀರಾ?
ಅದು ಕಡೆ ಮೈನಸ್ ಮಾಡೋದ ಇಲ್ಲ, ಅದು ಹೇಗೂ ಮಾಡ್ರೂ ನಡೀತು.
ಹ್ಞೂ ಓಕೆ ಸರ್, ತಮ್ಮ ಕೈಯಾಗ ಮೈಲೇಜಲ್ಲಿ ಏನು ಕೊಡ್ತಿದ್ರಿ ಸರ್ ಇವಾಗ?
ಅದು ಒಂದು ಇಪ್ಪತ್ತೈದು ರೀ.
ಓಕೆ ರೀ. ಗಾಡಿ ಒಳಗೆ ಹ್ಞೂ, ಇಪ್ಪತ್ತೈದು ರೀ?
ಇಪ್ಪತ್ತೈದು ಪ್ಲಸ್. ಪ್ಲಸ್ ರೀ.
ಇಪ್ಪತ್ತೈದು ಮೇಲ್ಪಟ್ಟೆ ಕೊಡ್ತೈತೆ ರೀ ಒಟ್ಟಿನಲ್ಲಿ.
ಹೌದು ರೀ.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿರೇನು ರೀ?
ಇಲ್ಲ ಇಲ್ಲ ರೀ.
ಓಕೆ ರೀ. ಸೀಟ್ ಕುಷನ್ ಅದೆಲ್ಲ ಕರೆಕ್ಟ್ ಐತಲ್ಲ ರೀ?
ಹಾಂ, ಅವು ಎಲ್ಲ ಕರೆಕ್ಟ್ ಇದಾವೆ ರೀ.
ಓಕೆ ರೀ. ಇವಾಗ ಹಿಂದ್ಗಡೆ ಏನೈತಲ್ಲ ರೀ ಸರ್, ತೊಟ್ಟಿ ಪ್ಲಾಟ್ಫಾರ್ಮ ಏನು ತುಕ್ಕು ಹತ್ತಿರೋದು, ತಗಡು ಕೊಳ್ತಿರೋದು ಈ ಥರ ಏನೂ ಆಗಿಲ್ಲ ಅಲ್ಲ ರೀ?
ತಗಡು ಹೊಸದು ಹಾಕಿದೇನೆ ರೀ, ತಳದ ತಳ.
ಹೊಸದು ಹಾಕ್ಸಿರಿ?
ಹಾಂ.
ಓಕೆ, ಏನೋ ಇದು ಇಲ್ಲ ರೀ, ಅವ್ರಿಗೆ ತೊಗೊಂಡವ್ರಿಗೆ ಆರಾಮಾಗಿ ಓಡಿಸ್ಕೋಬೋದಲ್ಲ ನಿಮ್ಮ ಆಟೋ?
ಹಾಂ, ಓಡಿಸ್ಬೋದು ರೀ, ಓಡಿಸ್ಬೋದು.
ಇವಾಗೇನು ಅವರು ಶೋ ಕಾಣೋಕ್ಕೋಸ್ಕರ ಸಣ್ಣ ಪುಟ್ಟ ಗೀಚಸ್ಸು, ಟಿಂಕ್ರಿಂಗ್ ಕೆಲಸ ಏನೈತಿ ಅದಕ್ಕೆಲ್ಲ ಶೋ ಪಾಲಿಶ್ ಮಾಡ್ಕೊಂಬಿಟ್ಟು ಪೇಂಟ್ ಮಾಡ್ಸ್ಕೊಂಬಿಟ್ರೆ ಮುಗೀತು ರೀ ಅವರು.
ಹೌದು ರೀ, ಅಷ್ಟೇ ನೋಡಿರಿ.
ಓಕೆ ರೀ. ಇನ್ನು ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಹೇಳ್ತೀರಿ ಈ ಗಾಡಿಗೆ ರೇಟ್?
ರೇಟ ಅವರೆಲ್ಲ ಮಾಡ್ಸ್ಕೋದು ಇತ್ತಂದ್ರೆ ರೀ, ಪೇಂಟ, ಒಂದು ಟಯರ, ಪಾಸಿಂಗ ಮತ್ತು ನಮ್ಮ ಟ್ರಾನ್ಸ್ಫರ ಅವೆಲ್ಲ ಮಾಡ್ಸ್ಕೊಳಿದ್ರೆ ಒಂದು ಐ ಹದಿನೈದು ಸಾವಿರ ರೂಪಾಯಿ ಮೈನಸ್ ಮಾಡ್ತೇನೆ ರೀ.
ಹಾಂ ರೀ, ಹಾಂ. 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 ಓಕೆ, ಹೇಳೋದಾದ್ರೆ ಎಷ್ಟು ಹೇಳ್ತೀರಿ ರೇಟ್ ಇದಕ್ಕೆ ನೀವು?
ಈಗ ಹೇಳೋದಿದ್ರೆ ಒಂದು ಮೂವತ್ತು ಹೇಳ್ತಾ ಇದ್ದೇನೆ ರೀ.
ಒಂದು ಮೂವತ್ತರಾಗ ಏನು ಅವರೇ ಮಾಡಿಸ್ಕೋಬೇಕು ಏನು ರೀ? ಇವಾಗ ಏನು ಪೇಂಟ ಪೇಂಟ ಮತ್ತು ಸಿ ಸಿ ಟ್ರಾನ್ಸ್ಫರ್ ಎಲ್ಲ ನೀವೇ ಮಾಡಿಕೊಡ್ತೀರಿ?
ಅವು ಹದಿನೈ ಹತ್ತು ಅದರಲ್ಲಿ ಹದಿನೈದು ಸಾವಿರ ರೂಪಾಯಿ ಮೈನಸ್ ಮಾಡೋದು ರೀ.
ಒಂದು ಮೂವತ್ತರ ಹದಿನೈದು ಸಾವಿರ ಮೈನಸ್ ಮಾಡ್ತೀರಿ?
ಹೌದು ರೀ.
ಓಕೆ, ಎಲ್ಲ ಅವರೇ ಮಾಡಿಸ್ಕೊಳ್ಳೋದಿತ್ತಂದ್ರೆ ಎಫ್ ಸಿ ಆಯಿತು, ಗಾಡಿ ಪೇಂಟ್ ಆಯಿತು, ಒಂದು ಲಕ್ಷದ ಹದಿನೈದು ಸಾವಿರಕ್ಕೆ ನೀವು ಗಾಡಿ ನಿಮಗೆ ಕೊಟ್ರೆ ಗಾಡಿ ಕೊಡ್ತೀರಿ ನೀವು?
ಹೌದು ಹೌದು ರೀ.
ಓಕೆ, ಇಲ್ಲ ಸರ್, ನಾ ನೀವೇ ಮಾಡಿಕೊಡ್ರಿ ಎಲ್ಲ, ನಾವು ಪರ್ಫೆಕ್ಟ್ ಟಯರ್ ಆಯಿತು, ಎಲ್ಲ ಸಿ ಸಿ ಆಯಿತು, ಎಲ್ಲ ಕರೆಕ್ಟಾಗಿ ನೀವೇ ಮಾಡಿಕೊಡೋದಾದ್ರೆ ಮಾಡಿಕೊಡ್ತೀನಿ ಅಂತಂದ್ರೆ ಒಂದು ಮೂವತ್ತು ನಿಮ್ಗೆ ಕೊಡ್ಬೇಕು ರೀ, ಎಲ್ಲ ಮಾಡಿಸ್ಕೊಡ್ತೀರಿ ನೀವು?
ಹಾಂ, ಆ ಥರದ ಒಂದು ಒಂದು ಐದು ಸಾವಿರ ರೂಪಾಯಿ ಕಮ್ಮಿ ಮಾಡ್ತೇನೆ ರೀ ಮತ್ತೆ.
ನೆಗೋಷಿಯಬಲ್ ಮಾಡ್ತೀರಿ?
ಹೌದು ರೀ, ಎಲ್ಲ ಹತ್ತು ಸಾವಿರ ಒಳಗೆ ಮುಗಿತೈತೆ ರೀ ಅದು.
ಓ, ಹ್ಞೂ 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 ಹೌದಾ? ಸೆಲ್ಫ್ ಕಂಡೀಷನ್ಸ್ ಎಲ್ಲ ಕರೆಕ್ಟ್ ಐತಲ್ಲ ರೀ?
ಅದು ಹದಿನೈದು ಸಾವಿರ ರೂಪಾಯಿ. ಏನು ರೀ?
ಸೆಲ್ಫ್ ಕಂಡೀಷನ್ ಐತ್ರಿ ಗಾಡಿ?
ಹೌದು ರೀ.
ಸ್ಟಾರ್ಟ್ರು ಹೇಳ್ತೈತಲ್ಲ ರೀ?
ಅಂದ್ರೆ ಸ್ಟಾರ್ಟರನ್ನು ಹೊಸದು ಹಾಕಿದೇನೆ ರೀ, ಬಾಷ್ ಕಂಪ್ನಿದು. ನಮ್ಮದು ಬ್ಯಾಟ್ರಿನೂ ಹೊಸದು ಹಾಕಿದೇನೆ ರೀ, ಒಂದು ದೀಡ್ ವರ್ಷ ಆಯ್ತು ರೀ.
ಹೊಸದು ಹಾಕ್ಸ್ಯಾರ. ಹೌದ್ರಾ?
ಗಾಡಿನ ನಾವು ಓಡ್ಸಂಗಿಲ್ಲ, ನಾವು ಕಂಪ್ನಿ ಕೆಲ್ಸಕ್ಕೆ ಹೋಗೋರು. ಮನೆ ಮುಂದೆ ಇದ್ದಿದ್ದು ತುಕ್ಕು ಹಿಡಾಕತ್ತಿತ್ತು, ಅದಕ್ಕೆ ಮತ್ತೆ ಮಾರ್ಬೇಕಂತ ಇಂಜನ್ ರಿಪೇರಿ ಮಾಡಿದೆ.
ಹ್ಞೂ. ನೋಡಿ ಸರ್, ನಿಮ್ಮ ಹತ್ರ ಕಸ್ಟಮರ್ ಬಂದಾಗ ನೀವೇ ಪೇಂಟ್ ಮಾಡಿಸ್ಕೊಡ್ರಿ ಸರ್, ನಾವು ಇಷ್ಟು ರೇಟ್ ಕೊಡ್ತೀವಿ ಅಂತಂದಾಗ ಅದಕ್ಕೂ ಇದು ರೀ, ಇಲ್ಲ ನಾವೇ ಮಾಡಿಸ್ಕೋತೀವಿ ರೀ ಸರ್, ಈ ಥರ ರೇಟಿಗೆ ಕೊಡಿ ಅಂತಂದಾಗ ಒಂದು ಏನೋ ರೇಟ್ ನೋಡಿದಾಗ ಮಾಡಿಕೊಡೋ ಪ್ರಯತ್ನ ಮಾಡಿರಿ. ಹ್ಞೂ.
ಕಮ್ಮಿ ಮಾಡಿ ಕೊಡ್ತೇನೆ ತಗೋರಿ, ಆಯ್ತು ರೀ.
ಓಕೆ ಸರ್, ಇದು ಗಾಡಿನ ಲೊಕೇಶನ್ ರೀ?
ಇದು ಚಿಕ್ಕೋಡಿ ತಾಲೂಕು, ಶಿರ್ಗಾಂವ್.
ಚಿಕ್ಕೋಡಿ ತಾಲೂಕು.
ಶಿರ್ಗಾಂವ್ ಶಿರ್ಗಾಂವ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಇದೆ ರೀ.
ಅಪ್ಡೇಟ್ ಮಾಡಿರ್ತೀರಿ ನೋಡಿರಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ನಿಮ್ಮ ಕಡೆಯಿಂದ ನಿಮ್ಮ ಹೆಸ್ರು ಹೇಳಿದ್ರೆ ಒಂದು ಐದು ಸಾವಿರ ರೂಪಾಯಿ ಮತ್ತೆ ಎಕ್ಸ್ಟ್ರಾ ಕಮ್ಮಿ ಮಾಡ್ತೇನೆ ರೀ.
ಓಕೆ ಸರ್, thank you ರೀ.
ಆಯ್ತು ಆಯ್ತು.